ಏನಂದಿ?
ನಾಯಿ ಹುಟ್ಟಿದ್ದ.
ನಾಯಿ ನಾಯಿ ಹುಟ್ಲದ ಮತ್ತೆ ನಿನಗೆ ಹುಟ್ಟ್ಯಾವಂದೇನೆ?
ಏ ನಾರೇ ನಿನಗೆ ಹುಟ್ಟ್ಯಾವನ್ನೇನ?
ಮತ್ತೆ ನಾಯಿ ನಾಯಿ ಹುಟ್ಲಾರ್ದ ಮತ್ತೆ ದನಕ್ಕೆ ಹುಟ್ತಾವನ?
ಏ ಮಕ್ಕೊಂಡ್ ನಾಯಿ ಕಾಲ್ ತುರಿದು ಬಂದಿ ಮತ್ತೆ ಬಗಲಾರ್ದ ಏನ್ ಮಾಡ್ಯಾವ?
ನಮ್ಮ ನೀವು ಅದ ನನ್ನ ಚಟ ಐತದ ನನಗ.
ಏ ನಿನ್ನ ಅಪ್ಪಿ ಗಪ್ಪ.
ಹಚ್ಚ
ಏ ಅಪ್ಪ ನಿಂಗೊಂದು ಹಾಲಿನ ಪ್ಯಾಕೆಟ್ ತಂದು ಕೊಡ್ತೀನಿ ಗಪ್ಪ.
ಯಾವಲೇ ಎಂತ ಗುರುಲೇ ನೀ? ಒಂದು ನಾಯಿ ಗಪ್ ಮಾಡ್ಸಕ್ ಬರುದಿಲ್ಲ. ಈಗ ನಾ ಗಪ್ ಮಾಡಿಸ್ತ ನೋಡು. ಏ ಪಿ, ನಿನಗ 4 ಕ್ವಾರ್ಟರ್ದೊಂದು ಓಟಿ ಹೇಳ್ತಾನ, ಸುಮ್ ಕುಂಡ್ರು ನೋಡು.
ಐನು ಒಟ್ಟಿ ಕುಡಿಯಾಕತ್ತು
ಯಾ ಪೂಲ್
150 ರೂಪಾಯಿ ಕ್ವಾರ್ಟರ್ ಆಗೈತ್ಲಿ ಅದು. ಎರಡು ತಿಂಡಿ ನೋಡಿದಿರ್ತ
ಹಚ್ ಹಚ್
ಹತ್ತು ಬಗಲಾತ್ಲಿ ಅದು.
ಮತ್ತ ನೀ ಬಾಯಿಕ್ರ ಹಂಗದ
ಅಪ್ಪಿ ನಿಂಗೊಂದು ಮಸಾಲೆ ರೈಸ್ ತಂದು ಕೊಡ್ತೀನಿ ಗಪ್ಪ. ಏ
ಯಾವಲೇ? ಏ ಪಿ, ಎಗರಾಸಿ ಗಪ್ ಕುಂಡ್ರು ಸುಮ್ ಕುಂಡ್ರಿ. ಏ ಪಿ, ನಿನಗ ಚಿಕನ್ ಬಿರಿಯಾನಿ ಹೇಳ್ತಾನೆ ಸುಮ್ ಕುಂಡ್ರಿ.
ನಾಯಿನೂ ಬಿರಿಯಾನಿ ತಿನ್ನಕತ್ತು, ಅದಕ್ಕೆ 2.5 ರೂಪಾಯಿ ಕಿಲೋ ಆಗೈತ್ಲಿ ಅದು.
ಪೂಲ್
ಎರಡು ತಿಂಡಿ ನೋಡ್ಲಿ ಇದ್ರದ್ದು.
ಭಾಳ ತಿಂಡಿ.
ಹೇಗಪ್ಪ ಹತ್ತು ಬಗಲಾತ್ಲಿ ಅದು.
ನೀ ಮಾತಾಡ್ರೆ ಹಂಗ ಮಾಡುದು.
ಈ ಸಲ ನಾ ಗಪ್ಪ ಮಾಡ್ಲೆ?
ಹಾ ಗಪ್ ಮಾಡ್ಸ.
ಅಪ್ಪಿ ನಿಮ್ಮ ಅಪ್ಪನ ಹೊರಗೆ ಕಳಿಸ್ತೀನಿ ಗಪ್ಪ.
ಗಪ್ಪ
ಎಲ್ಲೆಲ್ಲಿ ಪ್ರಿಂಟ್ ಹಾಕಿವು
ಅದ ನಾನು ಹಂಗಲ್ಲ, ನಾವು ಒಮ್ಮೆ ಬರಿಗೆಟ್ಟಿ ಅಂದ್ರೆ ಹಂಗ ನಾವು
ಅದಕ್ಕ ಮಠದ ತುಂಬೆಲ್ಲ ನಾಯಿ ಯಾಕೆ ಗೊಳೆ ಆಗ್ಯಾವ ಅಂತ ಮಾಡಿದ್ದೇನ.
ಒಟ್ಟ ಯಾರನ್ನೂ ಬಿಡುದಿಲ್ಲ ನಾ.
ಇದೆಲ್ಲ ಮಳೆ ಬಿಡಿ.
ಇದಲ್ಲ ಕೆರ್ಲೆ ಕೆರ್ಲೆ ಕೆರ್ಲೆನ
ಕರಿ ಕರಿಲಿ ಕರಿ ಕರಿ ಕರೀಲಿ.
ಮಳಿ
ಏ ಯಾರ್ಲೆ ಅವರು ರಾತ್ರಿಯಾಗ ಎಬ್ಸೋರು?
ಯಾರ್ಲಿ ಅವ್ರ?
ಬೂಸಡಿ ಮಕ್ಕಳಲ್ಲಿ ನಮಗ ಮಾಸ್ತರ ಹೊಸವದಾನ.
ಅವ ಕ್ಲೋಸರ್ದ ದೂರ ಹೋಗ್ಯಾನ್ಲಿ. ಹಾ
ಅದ ಏನಾಗಿದೆ ಗೊತ್ತಾ, ಈ ಮಾಳಿ ಮನಿ ಒಂದು ಕಟ್ಟಿಲ್ಲ, ಅಲ್ಲಿ ಫುಲ್ ಕುಡ್ದು ಮಕ್ಕೋಣ ನಿಶೆಗೈತೆ ಅವ್ನು.
ಹಾ
ಅದಕ್ಕೆ ಹಂಗ ಮದರ್ತಾನ. ನಾ ಎಲ್ಲ ಸುಮ್ ಕರಿ ಕರಿತೀನಿ, ಸುಮ್
ಕರಿ ಕರಿ ಕರಿ
ಹೊಸ ಪಡ್ದಾಗ ಎಲ್ಲಿ ಕೂತಿ ಬಾ.
ಮಳಿ ಏ ಮಳಿ ಅಂತ ಮಾಡ್ಕೊಂಡು ಏನ್ ತಿನ್ಲಿ ಆಕಿ
ಯಾಕ ಅಲ್ಲನ
ಯಾವ್ಲಿ 15 ನಿನಗ 5 ನನಗ. ಇದು ಮಾಳಿ ಮಾಳಿ ಅಂತ ಮಾಡ್ಕೊಂಡು ಏನ್ ತಿನ್ಲಿ ಆಕಿ.
ಅಲ್ಲನ ನೀ ಹುಚ್ಚುಳಿ ಮಗ.
ನಾ ಯಾರ್ಲಿ? ಏ
ಸರಿ, ನಮ್ ಗುರು ಅಲ್ಲನ.
ಗುರು ಅಲ್ಲ, ಮತ್ ಗುರುವಿನ ಅವ್ರು ನಿನಗೇನಕ್ಕಳಲ್ಲಿ?
ಓ ಹಂಗ ಕರಿಬೇಕಾ?
ಹಾ ಕರಿ ಕರಿ ಹಾ ಕರಿ ಕರಿ.
ಮೊದಲ ಹೇಳ್ಬೇಕಲ್ಲ. Okay okay okay. ಓ ನನ್ನ ಗುರುವಿನ ತಾಯಿಯೇ, ಓ ನನ್ನ ಗುರುವಿನ ತಾಯಿ.
ಅವನವನು ಗುರುತಾಯಿ ಯಾರು ಗುರುವಿನ ತಾಯಿ ಯಾರು ಗೊತ್ತಿಲ್ಲ ಅಲ್ಲಿ. ಅವನವನು ಗುರುತಾಯಿ ಯಾರು ಗುರುವಿನ ತಾಯಿ ಯಾರು ಗೊತ್ತಿಲ್ಲ.
ಅದ ಮತ್ತ ಗುರುವಿನ ತಾಯಿ ಅಲ್ಲ.
ಈಗ ಹೊಲ್ ಬಿಡ್ಲೆ
ಆ ಹೆಸರ್ಲೆ ಕರೆದ್ರೆ ಒಲ್ಲತನ ಮಂಗ್ಯನ ಮಗ ಇವ.
ಅಣ್ಣ, ಎಲ್ಲಿರಿ ಸಿಕ್ತು ಮರ ನಿನಗಿಂತ ತಂಡ್ಯಾಗ?
ಸಿಕ್ಕೈತೆ ಅವಂಗ. ಆಗ ನಾ ಹೊರಗೆ ಹೋದಾಗ ಇದು ಬೇಕನ್ನತ್ ನನಗ. ಆ ಬರ್ಪಟ್ಟಿ ಬರ್ಪಟ್ಟಿ ಏನಂತಾರ ಅದಕ್ಕ? ಕಂಟ್ರಿ ಪಾಕೆಟ್ ಬರ್ಪಟ್ಟಿ ಅಂತಾರ ಇಲ್ಲಿ.
ಹಾ
ಹ್ಞೂ, ಏನಂತಾರ ಇದಕ್ಕ? ಬರ್ಪಟ್ಟಿ ಮಾಸ್ತರ್ ಗೊತ್ತ ನೋಡು.
ಹೋಲ್ ಬಿಡ್ಲೆ. ನಾವೇನ್ ಹೇಳಿದ್ದೀವಿ ಆಕಿಗೆ?
ನಾವೇನ್ ಹೇಳಿದ್ವಿ?
ನಾವು ನಿಮ್ಮ ಮನೆಗೆ ಬರ್ಬೇಕಾರ ಗಣ ಮಕ್ಕಳ ದೋಣಿಲೆ ಕರೆಯಂಗಿಲ್ಲ, ಹೆಣ್ಮಕ್ಳ ದೋಣಿಲೆ ಕರಿತೀವಿ ತಿಳಿತೀವಿಲ್ಲ.
ಬರ್ಬೇಕಾದ್ರೆ ಗಂಡ್ಮಕ್ಳ ಇದು ಹೆಣ್ಮಕ್ಳದ ಇಲ್ಲಿ.
ಹಾ ಕರಿಲಿ, ಆಕ್ಟಿಂಗ್ ಮಾಡಿ ಕರಿಲಿ, ಕರಿಲಿ.
ಈ ಮಾಳು
ಮಟಕ್ ತಗೊಂಬ
ಅವನ್ನೀ ಹೇಳಲೇ, ನಾನ ಬರ್ಗೆಟ್ಟಂದ್ರೆ ನನಗಿಂತಲೂ ಬರ್ಗೆಟ್ಟಿ ಅಲ್ಲಿ.
ಚಂದ ಮಾಡು
ಗಂಡಸರು ಗಂಡಸರು ಕೂಡ ಅಲ್ಲಿ ಚಂದನ
ಬಿಳ್ಳ ಕರಿ ಕರಿ
ನಾ ಸೀದಾ ಕರೆ ಮತ್ತ ಆತ್ರ ಮಳವ ಇದು ಮಳವ
ಕರಿ ಕರಿ.
ಅಪ್ಪಾರ, ದೊಡ್ಡ ಅಪ್ಪಾರ ಎಲ್ದಾರ್ರಿ?
ದೊಡ್ಡಪ್ಪರ ನೋಡಲ್ಲಿ.
ಅಪ್ಪಾರ, ಅದ್ ನಮ್ಮ ನಾಯಿ ಕಟ್ಟು ಜಾಗ ಐತ್ರಿ.
ಆ
ನಮ್ಮ ನಾಯಿ ಕಟ್ಟು ಜಾಗ ರೀ ಅದ.
ಮತ್ತ ಆ ಹುಚ್ಚುಳಿ ಮಗನ ಏನ್ ಮಾಡಿ?
ಏನೋ ಮೋಹ ಏಕೋ ದಾಹ
ನಂದಿನ ಬಂದಿಲ್ಲ,
ನಮ್ದು ಬರ್ತೈತಿಲ್ಲ ಸರ ಸುಡುತ್ತಿದೆ ವಿರಹ ಬಯಸಿ.
ನಂಬಿ ನಂಬಿಗರ ಬಂದಿಲ್ಲ.
ಯಾಕ್ಲಿ ಏನೋ ಏನತ್ತ
ಅಕ್ಕ ನೀ ಅಕ್ಕ ಅಕ್ಕ ಅಕ್ಕ
ಅಕ್ಕ? ನಿಮ್ಮ ಅಕ್ಕ ಮನ್ಯಾಗದಾಳ ಹೋಗ್ಲಿ.
ಅಲ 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 ಅಲ, ನಿಮ್ಮ ಅವನ ನಮ್ಮ ಅಕ್ಕ ಅಲ್ಲೋ ಇವ್ರ ಅಕ್ಕ.
ಓ ಅವ್ರಕ್ಕಲ್ಲ, ನಾ ಕೇಳ್ತೀನಿ, ನೀ ಪೋಕ್ತ ಮೇಂಟೈನ್ ಮಾಡು ಹೋ ಬೋಸಡಿಕೆ.
ಆತ ತೆರಿ ಮಾಕಿ ಬೋ.
ಪೋಕ್ತ್ ಮಾಡು.
ಹಾ,
ನಿಮ್ಮ ಅಕ್ಕನ್
ಯಾಕ್ರಿ?
ಯವ್ವ ಕಣ್ಣಾಗ ಜೀವ ಹಿಡಿಬೇಡ, ಬಿರ್ಸ್ಲೆ ಮಾತಾಡ.
ಹೆಸರು ಹೆಸರೇನು ಅಂದೆ?
ಹ್ಞೂ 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 ಹಾ ಬರ್ಲಿ ಬರ್ಲಿ. ಹಾ
ನಮ್ಮ ಅಕ್ಕನ ಹೆಸರ ನುಂಗವ್ವ.
ಹರೀಶ್ ಕಿ ಮಾಕ ಯಾವ್ಲಿ ಶಾಂತವ ಕೇಳಿವಿ, ಸಂಗವ ಕೇಳಿವಿ,
ಭೀಮವ ಕೇಳಿವಿ, ನಿಂಗವನು ಕೇಳಿವಿ.
ನುಂಗವ ವಿಚಿತ್ರ
ನುಂಗವ ಆದ್ರೂ ಸತ್ಯ.
ಮಾಳು.
ಹಾ ರೀ, ಇದೆಂತ ಹೆಸರಂದ್ರ ಹೇಳ್ತೀನಿ ಕೇಳ್ರಿ ಅಪ್ಪಾರ.
ಇದೆಂತ ಹೆಸರು ನುಂಗವ?
ನಮ್ಮ ಅಕ್ಕನ ಗಂಡ ಅದಾನಲ್ರಿ, ಬಾಳ ದಾರು ಕುಡಿತಿದ್ರಿ.
ಹೇಳ್ರಿ ಯವ್ವರು ಅದಾನಲ್ರಿ.
ಹ್ಞೂ ರೀ.
ಓ
ದಿನ ಬರವ ಮುಂದು ಹೊಡ್ಯಾವ ಹಿಂದು ಹೊಡ್ಯಾವ ಮುಂದು ಹೊಡ್ಯಾವ ಹಿಂದು ಹೊಡೆದ್ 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 ಹೊಡೆದ ನಮ್ಮ ಅಕ್ಕನ ಬಾಳ ಅಂದ್ರ ಬಾಳ ಬಡಿತಿದ್ರಿ.
ಹಾಂ ಹ್ಞೂ
ಅದಕ್ಕೆ ನಮ್ಮ ಅಕ್ಕ ಏನ್ ಮಾಡ್ಯಾಳ ಗೊತ್ತೈತಿನ್ರಿ?
ಏನ್ ಮಾಡ
ಒಂದು ದೊಡ್ಡ ಕಲ್ಲ ತೊಂದ ಅವನ ತಲಿ ಮ್ಯಾಗ
ಅಂದ್ರೆ ಈಗಾಗಲೇ ಒಂದು ವಿಕೆಟ್ ಹೋಗೈತಿ.
ಹೋಗೈತ್ರಿ.
ಇನ್ನು ನೆಕ್ಸ್ಟ್ ಪಾಳೆ.
ಅವಳು ನನ್ನನ್ನು ಕುಕ್ಕರಿಸಿದರು ನಾನು ಅವಳನ್ನು ಭಕ್ಕರಿಸುವವರೆಗೂ ಬಿಡುವುದಿಲ್ಲ.
ಹಾಗಾದ್ರೆ ಅವಳು ಖಂಡಿತ ನಿನ್ನನ್ನು ಇಕ್ಕರಿಸುವಳು.
ಅವಳು ತಿಂಡಿತ್ರ ಇಕ್ಕರಿಸ್ಲಿ, ಅದೊಬ್ರು ಡೇರಿಂಗ್ ಮೇಲೆ ಹೋಗತ್ಲೆ.
ಹಾ ನಾ ಕೇಳ್ತೀನಿ ಆಕಿನ.
ಅಲ್ಲಿ ಯಾಕೆ ಅವ್ರ ಅಕ್ಕ ನೋಡಲಿ ತೊಂಡಿ ಹೆಂಗ ಏನದು ಮುಂದ
ಹ್ಞೂ, ಇಂಥ ತಂಡಿಯಿಂದ ಅಡ್ಡಾಡ್ಬಿಡ್ತಾ ತಡದಾಳ ಅಂದ್ರೆ ಹೌದು ಹೌದು ಹುಟ್ಟಬಹುದಲ್ಲ ಆಕಿ. ಹೌದಳ.
ಮುಂದತ್ತ ಹಿಂದತ್ತ ಭಾಳ ನೀಟ್ದಳಪ್ಪ.
ಹ್ಞೂ, ಇರ್ಲಿ ಇರ್ಲಿ, ನಾ ಕೇಳ್ತೀನಿ.
ಹಾ ಕೇಳು.
ನೀ ಪೋಕ್ತ ಮೇಂಟೈನ್ ಮಾಡು ಬೋಸುಡಿಕೆ.
ಅತ ತೇರಿ ಮಾಕಿ
ಮಾಳು ಮಾಳು ನಿಮ್ಮ ಅಕ್ಕನ್
ಹಾ ಏ ಏನ್ರಿ?
ಬಡಿತಾಳ ಹಿಂದೆ ಹಿಂದೆ
ಕರಿ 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 ಅಂದೆ. ಕರಿ
ಯಕ್ಕ, ಓ ಯಕ್ಕ.
ಯಾಕ ತಂಗಿ?
ಚೀತಿ ಆಕಿ ಕಂಠ ಹಿಂಗೈತಿ.
ಏನ ಸ್ವಂಟ ನಂದೈತದ.
ನಿಂದ ಅಪ್ಪ,
ಹಾ ನೀ ಯಾಕಲ್ಲಿ ಒಳಗ ಕಿಸಿಲಕ್ ಹೊಂಟೆ ನಮ್ಮ ಮಗನ?
ನಿಂದ ನಿಂದ ಏನು 36 ಐತೆ, ಏನು 86 ಐತೆ?
ಏನ ಬೇಕಾದಿರ್ಲದ ಅಕ್ಕ ಅವ್ರ ಅಕ್ಕ ನಮ್ಮ
ಹಾ ಇರ್ಲಿ ಇರ್ಲಿ, ಕೇಳಕತ್ತೀನಿಲ್ಲ.
ಕೇಳ ಮತ್ತ
ನೀ ಪೋಕ್ತ ಮೇಂಟೈನ್ ಮಾಡು.
ಮತ್ತೆ ಮಾಕಿ
ಏ ಮಾಳು ನಿಮ್ಮ ಅಕ್ಕನ್
ಹಾ ಏ
ತಿಂಡಿದ್ರ ಕರಿ.
ಕರಿ ಅಂದೆ.
ಸರಿ ಅಂದೆ. ಯಕ್ಕ, ಓ ಯಕ್ಕ ಬೇ ಬಾರೋ.
ತಡಿಯ ತಂಗಿ, ಬಾಂಬೆದಾಗಿಂದ ಈಗ ಬಂದು ಚೂಡಿ ಹಾಕೊಳಕತ್ತೀನಿ.
ನೋಡಲ್ಲಕ್ಕಿ ಚೂಡಿ ಹಾಕೊಳತ್ರು ಒಳಗ ನಕ್ಕೋತ ಮಾತಾಡತ್ತಾಳ ನೋಡಕ್ಕಿ.
ಅರಿವಿ ಉಟ್ಕೊಳಕತ್ತಾಳಲ್ಲ,
ಅಂದ್ರ ಅರ್ಬಿ ಉಟ್ಕೊಳ್ತೀನಿ ನಕ್ಕೋತ ಉಟ್ಕೋತಾರ ಏನ್ ಹೆಂಗೇನ?
ಓಪನ್ ಸೌಂಡ್ ಇಟ್ಟು ಫೋನ್ ಕಾಟ ಮ್ಯಾಗ ಇಟ್ಟು ಅರ್ಬಿ ಹಾಕೊಳಕತ್ತೀಳ ಅಂದ್ರ.
ಹಾ ಅದು ಕರಿ ಬಿಡೋದು.
ಹಾ
ಹೌದೌದು. ಹ್ಮ್
ಇರ್ಲಿ ಇರ್ಲಿ, ನಾ ಕೇಳ್ತೀನಿ.
ಕೇಳಣಿ.
ಮಾಳು ನಿಮ್ಮ ಅಕ್ಕನ್
ಹಾ ಏನ
ಏ ಅಲ್ಲಲೇ ಆಕಿ ಬಾಂಬೆದಿಂದ ಹೆಂಗ್ ಬಂದಾಳ ಕೇಳ.
ಪಾಟ್ ಹೀಗಿಂದ ಮಾಡ್ಕೊಂಡಾಳ. ಕರಿ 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 ಕರಿ.
ಅಕ್ಕ, ಓ ಅಕ್ಕ ಬೇ ಬಾರ್ ಬೇ.
ಅಯ್ಯಯ್ಯಯ್ಯಯ್ಯಯ್ಯ, ಏನ್ ಅವಸರ ಬೇ ಯವ್ವ. ಅಲ್ಲ, ಬಾಂಬೆದಾಗ ದಂಧ ಮಾಡಿ ಮಾಡಿ ಭಾಳ ಬ್ಯಾಸರ ಆಗೈತಿ, ತಡ್ಕೊಲ್ಲ.
ದಂಧ ಮಾಡು ಪೀಸ್ಲಿ. ಹಾ
ಇಲ್ಲಿ ಬಿಡ್ಲಿ, ನಾವು ಸುದ್ದಿದ್ರೆ ನಮ್ಗೆ ಚಲೋ ಸಿಗ್ತಾವ. ನಾವು ನಾಡಾಗಿಲ್ದ
ಹೋಗ್ತ
ಮತ್ ನಮಗೆ ಎಂತಾವ್ ಎಂತಾವ್ ಸೆಕೆಂಡ್ ಹ್ಯಾಂಡ್ ಸಿಗುವು.
ಹಾ
ಅಲ್ಲ, ದನ ಅಂತ ದನ ಹರಿಗಾಡಿ ಮೈತೈತಿ, ನಿಮ್ಗೇನು ಬ್ಯಾನಿಯ?
ಯಾಕ್ರಿ?
ಅಲ್ಲ, ಹೊಲಸು ದಂಧ ಮಾಡ್ಕೊಂತಿತ್ತೀರಿ ಯಾವ?
ಅಯ್ಯೋ ನೀನ ನಿಮಗ ಬುದ್ಧಿ ಇಲ್ರಿ, ನಿಮಗ್ ಗೊತ್ತು ಆಗಂಗಿಲ್ಲ. ದಂಧೆ ಅಂದ್ರ ಏನ್ರಿ?
ಅಲ್ಲ
ಮುಂಬೈದಾಗ ನಮ್ಮ ಅಕ್ಕ ಸೀರೆ ವ್ಯಾಪಾರ ಮಾಡ್ತಾಳ್ರಿ. ಅದಕ್ಕ ಹಳ್ಳಿ ಜನ ನಾವು ದಂಧಾ ಅಂತ ಕರಿತೀವಿ ನೋಡ್ರಿ.
ಓ, ಸೀರೆ ವ್ಯಾಪಾರಕ್ಕೆ ದಂಧ ಅಂತ ಕರಿತೀರಿ ನೀವು?
ಹಾ.
ಕೆಲಸ ಬಗಸಿ ಅನ್ರೋ ನಿಮ್ಮ. ನಾವು ಮತ್ತೆ ದಂಧಾನ ಮತ್ತೆ ಎಲ್ಲಿ ಡಾಕ್ಸಿಕ್ ಪಂಪ್ ಅಂತ ನಾವು ತಿಳ್ಕೊಂಡು.
ಅದೆಂತದ್ರಿ?
ಆ ಇದ್ಯಾ ಇವ್ರ ಅಕ್ಕ ಸೀರೆ ವ್ಯಾಪಾರ ಮಾಡ್ತಾಳಂತಲೇ.
ಹಾ.
ಕೈ ತೆಗಿಲೇ ಬೋಸುಡಿ ಮಗ.
ಯಾಕೋ ನಿನಗೇನಾತ?
ಸೀರೆ ಅಂಗಡಿ ಬಾಲಕ್ ಲೇನ.
ಯಪ್ಪ, ಇನ್ನ ನುಂಗವನು ನೋಡಿಲ್ಲಪ್ಪ ನೀ. ಸೀರೆ ಅಂಗಡಿ ಮಾಲಕಲೇ ನಾನು. ನೀನು ಇರ್ರಿ ಇರ್ಲಿ ಮಾಳು. ನಿಮ್ಮ ಅಕ್ಕನ್ ಕರಿ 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 ಕರಿ.
ಏನು? ಯಕ್ಕ, ಓ ಯಕ್ಕ ಬೇ ಬಾರ್ವೋ.
ಏಯವ್ವ, ನೀ ನೋಡ್ರಿ ಬಾ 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 ಅನ್ನಕತ್ತಿ. ಇಲ್ಲಿ ಸೇಟೊಬ್ಬ ಎದ್ದ ಹೋಗವಲ್ಲ ನೋಡ. ಅವಾಗಿಂತ್ರ ಅವಂಗ ಬಿಚ್ಚಿ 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 ತೋರ್ಸಕತ್ತೀನಿ, ತಡ್ಕೊಲ್ಲ.
ಸಿದ್ಧ ಆಲ್ರೆಡಿ ಒಳಗೊಬ್ಬದಾನ್ಲಿ.
ಒಳಗ
ಹ್ಞೂ ಚಿತ್ರ
ಸತ್ಯನ ಎಷ್ಟ್ ಸಲ ಅದ ನಮಗ.
ಮಾಳು.
ಹಾ.
ಹೆಸರು ಬರ್ಕೋತೀರಿ, ಟೋಕನ್ ಕೊಡ್ತೀರಿ?
ಯಾಕದು?
ಅಲ್ಲಿ ನಮ್ಮ ಎರಡು ಹೆಸರು ಬರ್ಕೋರಿ, ಪಾಳೆ ಬಂತಂದ್ರ ಕರೀರಿ.
ಎದಕ್ಕ?
ಅಲ್ಲಿ ಮತ್ತೆ ನಿಮ್ಮ ಅಕ್ಕಗೆ ಇನ್ನೊಂದು ಹೇಳು. ಆ ಇಲ್ಲ ಸೇಟುಗ ಪೂರಾ ತೋರಿಸಿ ಕಳಿಸು ಅಂತ ಹೇಳು.
ಅಯ್ಯ ನೀವು. ಹಾ.
ಮತ್ತೆ ನಮ್ಮ ಪಾಳೆ ಬಂದಾಗ ಅವ ಅರ್ಧ ನೋಡಿನಂತಂದ್ರೆ ನಾವು ಬಾಗಲನ್ನ ತೆಗಿಯಂಗಿಲ್ಲ ಮತ್ತೆ.
ಏನ ತಿಳ್ಕೊಂಡಿರಿ ನೀವು ಅದನ್ನ?
ಹಾ ಅಲ್ಲ.
ಸೇಡ್ಜಿ ಅರ್ಬಿ ಮಾಲಕ್ ಸೇಡ್ಜಿ ಸೀರಿ ಬಿಚ್ ಬಿಚ್ ಗಂಟ ತೋರ್ಸಾಕತ್ಯಾಳ ನಮ್ಮ ಅಕ್ಕ.
ಓ, ಸಿರಿ ಅಂಗಡಿ ಅಂಗಡಿ ಐತಲ್ಲ, ಸಿರಿ ಬಿಸಿ ಬಿಸಿ ತೋರ್ಸಕತ್ತಾಳಂತಲ್ಲ.
ಹಾ,
ಅವ್ರ ಸೀರೆ ಅಂಗಡಿ ಐತಿ, ಅದಕ್ಕೆ ಸೆಡ್ಜಿಗೆ ಬಿಚ್ಚಿ ಬಿಚ್ಚಿ ತೋರ್ಸತ್ತಾಳ.
ಹಾ ಹಾ, ಹಂಗಂತಲ್ಲ.
ತೋರ್ಸಾಕತ್ಯಾಳ.
ಇರ್ರಿ ಇರ್ಲಿ ಇರ್ರಿ. ನಿಮ್ಮ ಅಕ್ಕನ್
ಯಾಕ ಬಾರ್ವೋ, ಅಪ್ಪಾರ್ ಬಂದಾರ ಬಾ ಹೊರಗ.
ಅಯ್ಯಯ್ಯಯ್ಯ, ಏನ್ ಅವಸರ ಗೇಡಿಗಳದಾವ ಯವ್ವ. ಹೋಗ್ಲಿ ಬಿಡು, ಸ್ವಾಮಿಯಾರ ಬಂದಾರಂದೆಲ್ಲ ಅವೇನು ಸಣ್ಣವದವ, ದೊಡ್ಡವದವ, ಹರಿದ್ವದವ, ಮುದುಕರದಾವ.
ಲೇ ಒಳಗ್ ಕುತ್ಕೊಂಡು ಆಟ ಆಡ್ಸಕತ್ತಾಳ ಅಕ್ಕಿ.
ಕಿಮ್ಮತ್ತಿಲ್ಲ ನಮಗ.
ಸ್ವಾಮಿಗಳು ಕಿಮ್ಮತ್ತಿಲ್ಲ.
ಏನ್ ತಿಳ್ಕೊಂಡ ಬೊಂಬ್ರಿ
ಮತ್ತೆ ಬಾಣನ ಬರ್ಬೇಕು, ಅಮರ್ಕೊಂಬಿ ಜಾಡ್ಸ್ಕೊಂಡು ಎದ್ದು ಹೋಗ್ಬೇಕು, ಆಶೀರ್ವಾದ ತಗೊಂಡು ಹೋಗ್ಬೇಕು ಅಂತಂದೆ ನಾನು. ಅಲ್ವಾ, ಸಣ್ಣವ್ರದವ್ರು ದೊಡ್ಡವ್ರದನು ಗಡ್ಡ ಮಿಸಿ ಬಂದಂದ್ರೆ ಏನು ಸ್ವಾಮಿಗಳು ಕಿಮ್ಮತ್ತಿಲ್ಲ.
ಬಂದ ನೋಡ, 34 ಮೀಸಿದ್ರ ನೋಡವ್ ಎನಿಸ್ಬೇಕಾರ.
ಹೋಗ್ತಾರೆ. ಅಳ ಇರ್ಲಿ, ನಿಮ್ಮ ಅಕ್ಕನ ಕರಿ ಕರಿ ಕರಿ.
ಕರೀರ್ಲಿ. ಅಕ್ಕ ಬಾರ್ವೇ ಅಕ್ಕ.
ಅಯ್ಯಯ್ಯ, ಸಾಕ್ ಸಾಕಾಗಿ ಹೋತ್ ನಡಿ. ಅವಾಗಿಂತ್ರ ಬಾ ಬಾ ಅನ್ನಕತ್ತಿ, ಪಾಪ ಹೊಟ್ಟೆಸ್ಕೊಂಡ್ ಬಂದಿರ್ಬೇಕು. ಅವಕ್ಕೇನು ಒಲಿ ಮ್ಯಾಲಿನ್ ತರ್ಲೆ, ಒಲಿ ಒಳಗಿನ್ ತರ್ಲೆ, ಏನ್ ಮೂಲಾಗಿನ್ ತಂದ್ ಇಕ್ಕರ್ಸ್ಲೆ?
ಇದ್ದೆ
ಹಾಕಿಲ್ಲ ಏನ? ಹಂಗ ಬಂದೀನಿ, ಮಠದ ಬಾಗಲನ ಹಾಕಿಲ್ಲ. ನೀ ಮೇಂಟೈನ್ ಮಾಡ್ಲೇ, ಬರ್ತೀನಿ.
ಏ ಭಾಯ್,
ನಾ ಮಠದ ಬಾಗಲ ಹಾಕಿ, ಕಸ ಹೊಡೆದು, ನೀರ್ ಹೊಡೆದು, ಚಾವಿ ಸಹಿತ ಇಲ್ಲೇ ಇಟ್ಕೊಂಡ್ ಬೇಕಾ? ಮೂಲ್ಯಾಗಿನ್ನಂತಲೇ ಇವ್ರು ಯಾ ತಂದು ಇಕ್ಕರ್ಸುದು.
ಒಲಿ ಒಳಗಿದ್ದು ಒಂದೈತೆ.
ಏನು ಕೇಳಕಿಗೆ ಇದು ಈ ಸಲ ಬಾಯಿಲಿನ ಕೇಳ.
ಮಾಡು. ಈ ಒಲಿ ಮ್ಯಾಗಿಂದು ಒಲಿ ಒಳಗಿಂದು ಮೂಲ್ಯಾಂದು.
ಒಲಿ ಮ್ಯಾಗಿಂದಂದ್ರ ಹಾಲಿನ ಗಡಿಗಿರಿ.
ಓ, ಹಾಲಿನ ಗಡಿಗೆ.
ಹಾ, ಒಲಿ ಒಳಗಿಂದಂದ್ರ ತುಪ್ಪ.
ತುಪ್ಪ.
ಇನ್ನು ಮೂಲ್ಯಾಂದು ಅಂದ್ರ ಹಾಲುಗಿರಿ, ಹಾಲುಗ್ಗಿ.
ಹುಗ್ಗಿ ಹಿಂಗ್ ಮಾಡ್ರಿ ಸಿದ್ಧ, ಹುಗ್ಗಿ ಹಿಂಗತ್ರಿ ಹುಗ್ಗಿ.
ಹಾ
ಇರ್ಲಿ, ನನಗೆ ಹುಗ್ಗಿ ಭಾಳ ಇಷ್ಟ. ಮತ್ತೆ ಒಳಗಲ್ಲ ಅದು ಇದು ಅದು ಗೋಡಂಬಿ, ದ್ರಾಕ್ಷಿ, ಮಣುಕ.
ಹಾ, ಎಲ್ಲ ಹಾಕಿವ್ರಿ.
ಆರೆ ನಮ್ಮ ರೇವಪ್ಪಣ್ಣ ಅಂತ ಕದವ್ರ ಏನು ಪಿಸ್ತಾ, ಅವು ಏನೋ ಮಣುಕ, ಅವು ಏನೇನೋ ತಂದ, ಅವೆಲ್ಲ ಅದಾವ ಕೇಳು ಮತ್ತ.
ಬಾದಾಮಿ. ಹಾ, ಎಲ್ಲ ಹಾಕಿವ್ರಿ.
ಗೋಡಂಬಿ ಮಣಕ ಎಲ್ಲ ಹಾಕಿ ಲಾಳ್ ಲಾಳ್ ಒಗದಾರ. ಎಸ್ ಎಸ್ ಹೋಗ ಹಿಂಗ್ ಮಾಡ್ಯಾರ.
ಯಾಕ?
ಕಪ್ಪು ಅವಿ ಕಲರ್ ಯಾವ್ದು ಹಾಕಿರಿ?
ಕೇಸರಿ.
ಬಡತನದಲ್ಲಿ ಕೇಸರಿ.
ಹಾ,
ಅವಿ ಏಟ್ ಮಾಡ್ರಿ?
ಒಂದು ಗಡಿಗೆ.
ಯಾರ್ಯಾರು ಮಾಡ್ರಿ?
ನಾನು ನಮ್ಮಕ್ಕ.
ಒಂದ್ ಗಡಿಗೆ ಆಗೈತಿ.
ಎಷ್ಟೈತಿ?
ನೀನು ನಿಮ್ಮ ಅಕ್ಕ ಕೂಡಿ ಮಾಡ್ರಿ.
ಹಾ,
ಮತ್ ಇನ್ನು ನಿನ್ನ ಗಂಡ ಕರಿ ಬೋಸಡಿಕೆ ಐತಂದ್ರ ಒಂದ್ ಎರಡು ಗಡಿಗೆ ಹಾಕಿತ್ತನ ವಿಚಿತ್ರ ಹಂಡೇನರೇ. ಮತ್ತ ಅವಿ ನಿನಗೆ ಇನ್ನೊಂದು ಗೊತ್ತನ?
ಏನು?
ನಿನ್ನೆ ರಾತ್ರಿ ಹೈದರಾಬಾದಿಂದ ಮಠಕ್ಕೆ ಡಾಕ್ಟರ್ ಬಂದಿದ್ರು. ಗುರುಗಳ, ನಿಮ್ಗೆ ಶುಗರ್ 1000 ಐತಿ, ಸಲಾನೆ ಅಂದ ತೆಗಿತಾರ ಅಂದ ಸಾಯ್ತೀರಿ ನೀವು, ಸ್ವೀಟ್ ತಿನ್ಬೇಡ ಅಂತ ಹೇಳ್ಯಾರ ನನಗ.
ನಾವು ಸ್ವೀಟ್ ಏನು ಭಾಳ ಹಾಕಿಲ್ಲ ಅಲ್ರಿ, ಕಮ್ಮಿ ಹಾಕಿವಿ.
ಒಟ್ಟ ಹುಗ್ಗಿ ನೋಡ್ರ ಕಲಾಸ ಹಾಕಿ ನಾ ಏನಿದ್ರು ನಮ್ ಚಿಚ್ಚ
ಮಾಡು, ನಾವು ಹುಗ್ಗಿ ಇದು ಪಗ್ಗಿ ಹಂಗೆ ಏನ್ ತಿನ್ನಂಗಿಲ್ಲ. ಅದು ಏನಾಗಿತ್ತು, ನೀನ್ ರಾತ್ರಿ ರಾತ್ರಿ 1:30ಗೆ ಸನ್ನಿ ಲಿಯೋನ್ ಡಾಕ್ಟರ್ ಬಂದಿಲ್ಲ ನಮ್ಮ ಮಠ. ಆಕಿ ಬಂದ್ ಏನ್ ಅಂದ್ರ, ನೀ ಅಕಸ್ಮಾತ್ ಹುಗ್ಗಿ ನೋಡಿದ್ರೆ ಸತ್ತೋಕೈತಿ ಹೇಳ.
ಸ್ವಲ್ಪ ತಿಂದು ನೋಡ್ರಿ ಹೆಂಗೈತಿ ಅನ್ನೋದು.
ಒಟ್ಟ ಬೇಡ, ಅಲ್ಲಿ ದೂರಿಂದ ಹೇಳಿ.
ಭಾಳ ಗಟ್ಟಿ ಐತಿ.
ಯಾವ ನೀವು ಬೇಕಾದ್ರೆ ತಿನ್ರಿ ಅದನ್ನ, ಸುಮ್ ದೂರಿಂದ ಬರೇ ಬಾನಡ್ರಿ ಸಾಕು.
ಅಷ್ಟು ಮಾಡು. ಅವ ಅಲ್ಲಿ ಕೂಡ್ತಾನ, ನಾ ಇಲ್ಲಿ ಕೂಡ್ತೀನಿ, ತಂದು ಬಾಣ ತೋರಿಸಿ ಹೋಗ್ಬಿಡು ಅಷ್ಟ.
ಅಷ್ಟೆ.
ಕರಿ ಕರಿ ಕರಿ, ನಿಮ್ಮ ಕರಿ ಕರಿ.
ಯಕ್ಕ, ಓ ಯಕ್ಕ ಬೇ ಬಾರೋ.
ಚಂದಿರ ತಂದ ಹುಣ್ಣಿಮೆ ರಾತ್ರಿ, ಗಾಳಿಯು ತಂದ ತಣ್ಣನೆ ಗಾಳಿ, ಹಾಯಾಗಿ ನಾ ಮಲಗಿರಲು ಆ ನಿಂಬು ಹಾಸಿಗೆ ನನ್ನ ನೂಕಿತು, ಈ ನನ್ನ ಮಂಚವು ಹೂವೆಂದಿತು. ಆ ನಿಂಬು ಹಾಸಿಗೆ ಮಾತಾಡಿತು, ಈ ನನ್ನ ನಲ್ಲನ ಹೂವೆಂದಿತು.
ಆ ಚಂದಿರ ತಂದ ಹುಣ್ಣಿಮೆ ರಾತ್ರಿ, ಗಾಳಿಯು ತಂದ ತಣ್ಣನೆ ರಾತ್ರಿ, ಹಾಯಾಗಿ ನಾ ಮಲಗಿರಲು ಈ.
ಯಾಕ್ರೆ?
ಆಕಿಗೆ ಸಣ್ಣ ಇಲ್ಲ, ಆಕಿಗೆ ಆಕಿ ಇದಲ್ಲ, ಆಕಿಗೆ ಅದ ಇಲ್ಲ.
ಅದ ಇಲ್ಲ, ದಿಕ್ಕ ತಪ್ಪೈತೆಪ್ಪ ನಮಗೆ.
ನಂದು ಪೂರ ತಪ್ಪಿ ಹೋತು ಹೋಗ.
ಏನಿಲ್ಲ,
ಆಕಿಗೆ ಅದು ಇದು ಗುಡ್ಡದಿಂದ ಗುಂಡ್ಕಲ್ಲ ಇಲ್ಲ.
ಗುಡ್ಡದಿಂದ ಗುಂಡ್ಕಲ್ಲ.
ಅದಲ್ಲೇ ತೂ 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 ತುರು ಸುಮ್ಮ ಮರ ಇದೆ ಬಾಯಿ ತರಿಸ್ತಲ್ಲ ನೋಡು.
ಅದ ಇಲ್ಲ. ನಾ ಚೆಕ್ ಮಾಡ್ತೀನಿ, ನಾ ಚೆಕ್ ಮಾಡ್ತೀನಿ, ನೀ ಪೋಕ್ತ ಮೇಂಟೈನ್ ಮಾಡು ಬೋಸುಡಿಕೆ.
ಆ ತೆರಿ ಮಾಕಿ ಪೋ.
ಮಾಳು, ನಿಮ್ಮ ಅಕ್ಕಗೆ ಅದ ಇಲ್ಲಲ್ಲ ಅದು ತುಬುರ್ ತುಬುರ್ ತುಬುರು
ಹಾ, ಏನದು? ತುಬುರು
ನೀ ಹಿಂದ ಹೆಡಿಗೆ ಇತ್ಲೆ ಕಟ್ಕೊಂಡಿಲ್ಲ.
ತುರುಬ ಆದ ನಮ್ಮ ಅಕ್ಕನ ಗಂಡ ಮೊನ್ನೆ ಸತ್ಲ, ಅವಾಗ ತಲಿ ಬೋಳ್ಸಿದ್ರ.
ಹಾ ತುರು ತುರು. ಹಾ ಅದಕ್ಕ ಈಕಿ ತಲಿ ಬೋಳಿಸೋನು ಬಾಯ ತುರುಕಿ ಮಣ್ಣು ಮಾಡ್ಯಾರ ನವಿ.
ಹಂಗಾಗಿದೆ ಹಂಗ ಕಾಣದ.
ತಲಿ ಬೋಳಿಸಿ ಬಾಯ ತುರುಕಿ ಮಣ್ಣು ಮಾಡ್ಯಾರನು. ಅರೇ ಇಸ್ಕಿ ಮಾಕ ಸಿದ್ಯ ಇನ್ನು ಇನ್ ಮ್ಯಾಗ ಈಕಿ ಹೆಸರು ನುಂಗವ ಕ್ಯಾನ್ಸಲ್, ನುಂಗವ ಕ್ಯಾನ್ಸಲ್.
ವಾವ್. ಮತ್ತೇನ್ ಹಿಡುದು?
ಇನ್ ಮ್ಯಾಗ ಈಕಿ ಮಾಳಿ ಈಕಿ ಬೋಳಿ,
ಬೋಳಿ
ಈಕಿ ಮಾಳಿ ಈಕಿ ಬೋಳಿ ವಿಜಿಕಲ್ ಟು.
ವಿಜಿಕೊಲ್ ಟು ಕೋಳಿ.
ಇರ್ರಿ ಇರ್ರಿ ತಗೋರಿ
ವಿಜಿಕೊಲ್ ಟು.
ಮಮ್ಮಿ ಚಾಲೋ.
ಕಾಲ್ಗೆಜ್ಜೆ ತಾಳಕ್ಕೆ ಕೈ ಬಳೆಯ ನಾದಕ್ಕೆ, ಕಾಲ್ಗೆಜ್ಜೆ ತಾಳಕ್ಕೆ ಕೈ ಬಳೆಯ ನಾದಕ್ಕೆ ಮರುಳಾಗಿ ಓಡಿ ಬಂದಿನಿ. ಎದೆ ಛಲ್ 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 ಮೈ ಝುಮ್ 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 ಹೃದಯ ಡೌ ಡೌ ಎಂದು ಸೋತೆನೆ. ಮುದ್ದಾದ ರೂಪಕ್ಕೆ ಮನಸೆಳೆವ ಮಾತಿಗೆ, ಮುದ್ದಾದ ರೂಪಕ್ಕೆ ಮನಸೆಳೆವ ಮಾತಿಗೆ ಮರುಳಾಗಿ ಓಡು.
ಯಾಕ್ಲೆ ಮತ್ತೆ
ಈ ಸಲ ಆಕಿಗ್ ಸಣ್ಣಗೆ ಬಂದಾವ್
ಆಗಳ ನೋಡ್ರಿ ಬಂದಿಲ್ಲಂತ, ಈಗ ನೋಡ್ರಿ ಬಂದಾವತಿ. ಏನು ಏನು
ಬಂದಾವ್ ಕರೆ ಬಂದಾವ್. ಅವು ನಿನಗೆ ಬಾಳ ಇಲ್ಲಲ್ಲ. ಪುಷ್ಪ ಪುಷ್ಪರಾಜ್.
ನಮಿಷಿ ಮತ್ತೆಲ್ಲರ ಕೈ ಆಡ್ಸಿರ್ ನೋಡ್ಲಿ.
ಹ್ಞೂ, ನಾ ಕರೆಕ್ಟ್ ಮ್ಯಾಲಿಂದ ತಳಗ್ ಹೊಂಟಿನಿ, ಅಟ್ರಾಗ ಅವು ಹತ್ತಿ ಬಿಟ್ಟು.
ನಾ ಚೆಕ್ ಮಾಡ್ತೀನಿ, ನೀ ಪೋಕ್ತ ಮೇಂಟೈನ್ ಮಾಡು.
ಏ ತೆರಿ ಮಾಕಿ.
ಏಯ್ ನಿಮ್ಮ ಅವ್ವಿಕಿ ನಿನ್ನ ಹಡ್ದಾಳ ಏನು ಉದುರ್ಸಿ ಹೋಗ್ದಾಳ?
ಹಾ,
ಎಟ್ಟು ನಡೀತಾಳೆ ಹೊಲಸು ಬೋಳಿ
ಯಾಕ?
ಏಯ್ ಬೈಬೇಡ್ಲಿ, ನಮ್ ಪೀಸ್ ಐತೆ ಅದು.
ಏನ ನಿಮ್ ಬಿಸಿದ ತಗೋಗ
ಆದ್ರ ಆಕೆಗೆ ಬಂದವು ಯಾಕೆ ನೋಡಿ ಚೆಕ್ ಮಾಡ.
ಮಾಳು.
ಹಾ, ಏನ್ರಿ ಅವು?
ನಿಮ್ಮ ಅಕ್ಕಗೆ ಬಂದಾವಲ್ಲ ಗಡ್ಡ ಮೀಸಿ
ಹೆಣ್ಣು ಮಕ್ಕಳಿಗೆ ಎಂದರ ಗಡ್ಡ ಮೀಸಿ ಬರ್ತಾವೇನು?
ಆದ್ರಗಿತ್ತಿ ಮುಳು ಚುಚ್ಚಿದಾಗ ಚುಚ್ಚಾಕತ್ತಾವ, ನನಕಿಂತ ನೇಟ ಇದ್ದಂಗ ಕಾಂತಾವ.
ಏ ಬೇಕಾರೆ ಒಂದ್ ಅಕ್ಕಿ ಹಚ್ಕೋತೀರಿ ಹಚ್ಕೋ.
ನಿಮ್ ಪಿಸಿ ನೀನ್ ಹಚ್ಕೊಲಿ.
ನನ್ನ ರಗಡ್ ಕೊಟ್ರಪ್ಪ ದೇವ್ರು.
ಹಂಗಲ್ರಿ ಅವ. ನೀವು ಬಂದ ಗದ್ದಲದಾಗ ಮಾವಿನ ಹಣ್ಣು ತಿನ್ಕೋತ ಕೂತಿದಳ್ರಿ, ಬಾಯಿ ತಳ್ಕೊಲಾರ್ದ ಹಂಗ ಬಂದಾಳ. ಅವ್ ತಂಡಿಗೆ ನಿಗರಿ ಅವ್ರಿ.
ತಗೋ
ಸಟ್ಟದಿಲ್ಲ ನಿಗರಿ.
ತಗೋ, ಮಣಿ ಸಾರ್ಸಾಕತ್ತಳ್ಳಿ ಯಾಕೆ ಈಗ?
ಏ ಬೋಳಿ ಬಾ, ಬೋಳಿ ಬಾ.
ತಗೋ ತಗೋ.
ಆ ರವಿ ಜಾರಿದ ಬಾ ಶಶಿ ಮೂಡಿದ, ಆ ರವಿ ಜಾರಿದ ಬಾ ಶಶಿ ಮೂಡಿದ, ತಂಗಾಳಿಯಲ್ಲಿ ತುಂಬಿ ಹೂಗಂಧ, ಚಲ್ಲಾಡಿ ಹೋಯ್ತು ತುಂಬಿ ಆನಂದ.
ಆ ರವಿ ಜಾರಿದ ವಾಸಸಿ ಮೂಡಿದ, ಆ ರವಿ ಜಾರಿದ ವಾಸಸಿ ಮೂಡಿದ, ತಂಗಾಳಿ ಬೀಸಿ ತಂತು ಗಂಧ, ಚಲ್ಲಾಡಿ ಹೋಯ್ತು ತುಂಬಿ ಆನಂದ.
ಮತ್ತೆಲ್ಲ ನನ್ನ ಹಾವು ಈಗ ಎಡಿ ಬಿಚ್ಚಿ ಆಡಕತ್ತಿತ್ತು.
ನನ್ನ ಹಾವು ಮಕ್ಕೊಂಡು ಬಿಡ್ತು.
ಯಾಕೋ ಏನಾತ?
ಶರಣಾಕಿಗೆ ಮೇನ್ ಪಾಯಿಂಟೇ ಇಲ್ಲ.
ಶರಣ ಯಾಕೋ ಮುಸ್ಕೆ
ನಗಬೇಡ್ರಿ, ನಕ್ರ ಮಂದಿ ಬಾಯಾಗ ಚಪ್ಪಲ್ ಇಡ್ತಾರ. ಮಾತಾಡ್ರಿ.
ಏನಾತ್ಲಿ?
ಆಕಿಗೆ ಅವ ಇಲ್ಲ.
ಅಂದ್ರ ಅವ ಇಲ್ಲ. ನಾ ಚೆಕ್ ಮಾಡ್ತೀನಿ. ಹಾಳು ಅಕ್ಕಗದ ಇಲ್ಲ, ಅವ ಇಲ್ಲ.
ಏನದು? ಅವ ಅಂದ್ರ?
ಸಾಬ್ ಸಪಾಟ ಪಟಾ ಬೈಲು ಕ್ರಿಕೆಟ್ ಗ್ರೌಂಡ್ ಎಣ್ಣೆ ಸವೆ ಮ್ಯಾಗ ಹಂಸ ಇಲ್ಲ.
ರೋಡ್ ಹಂಸ.
ಟೋಲ್ ನಾಕ ಸಹಿತ ಸತ್ಯನಾಶ ಆಗೈತಿ. ಅವು ಅವು ಇದು ಅವು ಅವು ಇದನ್ನ ಹೆಂಗ್ ಕೇಳುದಿಲ್ಲ? ಇದನ್ನ ಹೆಂಗ್ ಕೇಳುದು? ಎಲ್ಲ ಕೇಳೀನಿ.
ಇದನ್ನ ಈ ಸಲ ಬೇಕಾದ್ರೆ ಬಾಯಿಲಿ ಕೇಳ.
ಇಟ್ಟತನ ಏನು ಕಿವಿಲೆ ಕೇಳಿದ್ದೆ. ಏರ್ಸಾಕತ್ತ ಎಡಗನ ಹಾರಾಕತ್ತೈತಿ. ನಾನು
ನಾನು ಬಳತತ್ ಮೊಳಕಾಲ ಪಟ್ಟಿನ ಹರ್ಲತ್ತ, ಸುಮ್ ಕೇಳ.
ಅಳು ಅವು ಇದು ಅವು ನಿಮ್ಮ ಅಕ್ಕಗ ಅವು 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 ಹೆಡ್ಲೈಟ್ ಇಲ್ಲ.
ಏನವು?
ನಿಮ್ಮ ಅಕ್ಕಗೆ ಹೆಡ್ಲೈಟ್ ಇಲ್ಲ.
ಹೆಡ್ಲೈಟ್ ಇಲ್ಲ?
ಹೆಡ್ಲೈಟ್ ಇಲ್ಲ.
ಅಲ್ಲಿ ರಗಡ್ದಾವ್ ನೋಡ್, ಲೈಟ್ ಹತ್ಯಾವ ಇಲ್ಲಿ.
ಅವು ಅಲ್ಲ ಅವಿ, ಅವು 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 ಅವು
ಅಂದ್ರ ಅವಿ ಏನ್ ನಮ್ನೇನು ಕುಡ್ ಸುಳಿ ಮಕ್ಕಳನ್ನ ಮಾಡಿ ಇವು ಕಾಣಿಸಂಗಿಲ್ಲ ನಮ್ ಕಣ್ಣಿಗೆ ಎರಡು ಫೋಕಸ್ ಇದ್ದಿದ್ದು.
ಮತ್ತ ಅದೇನು ಸ್ವಲ್ಪ ಬಿಡಿಸಿ ಹೇಳ್ರಲೇಪ್ಪ.
ಅದು ಅವು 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 ನಿಮ್ಮ ಅಕ್ಕಗ ಅವು ಶಿವ ಸೃಷ್ಟಿ ಮಾಡಿದ ಜೋಡ್ ಲಿಂಗ ಇಲ್ಲ.
ಗುಡ್ಯಾಗ ಅದಾವ ನೋಡ್ರಿ ಎರಡ್ ಲಿಂಗ ಜೋಡ.
ಆ?
ಗುಡ್ಯಾಗ ಅದಾವ್ರಿ ಲಿಂಗ.
ಅವು ಅಲ್ಲವಿ, ಅವು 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 ಅವು
ಯಾವು ಅಲ್ರಿ, ಹಂಗ್ಯಾಕ್ ಮಾಡಾಕತ್ತೀರಿ?
ನಾ ಈ ಕಡೆ ಮಾತಾಡ್ಸಕತ್ತೀನಿ ಗಪ್ಪಿ.
ಸಿದ್ಯ ವಾವ್.
ಇವತ್ತಿನಿಂದ ನೀನ ನನ್ನ ಗುರುಲೆ, ನಾ ನಿನ್ನ ಚಿಚ್ಚ ಇನ್ಮ್ಯಾಗ ನೀನೇ ಗುರು ಆಗ್ಬಿಡ್ಲೆ.
ಓಹೋ, ಬಾಯ್ ಬಾಯ್. ಎಲ್ಲಿ ಕೈ ಹಾಕಿ ಎತ್ತಿ ಹೇಳಕ್ ಬರುದಿಲ್ಲ. ಇಟ್ಟಿನ ಯಾರು ಗುರು ಇದ್ರು?
ನಾ
ಈಗ ಸುಮ್ಮ ನೀನ ಕೇಳಿ. ಆ ಬಾಗಿಲು ತೆಗ್ದೈತಿಲ್ ನೋಡ್ಲಿ, ಕುಲ್ಲೈತ್ ಪೂರಾ.
ಓಡಿ ಹೋಗ.
ನಾ ಏನ ಅದನ್ನ ನೋಡಿ ಬರ್ತಾನ.
ಬಾಯ್ ಆತಂದ್ರ ಓಡಿ ಬಾಲೆ. ಅವ್ ಕಾಲನ್ ಕೈಯಾಗ ಹಿಡ್ಕೊಲೆ.
ನಾ ಕಾಲ ಹಾಕೊಂಡ್ ಬಂದಿರ ಅದ್ರ ಸಂಬಂಧ.
ಈ ಕಡೆ ಬಾ.
ಅಳು ಅವು ಅವು ನಿಮ್ಮ ಅಕ್ಕಗ ಅವು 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 ಅವು
ಯಾವ ಅವು ಅವು ಅವು
ಸೂರ್ಯಚಂದ್ರರೇ ಇಲ್ಲ, ಸೂರ್ಯಚಂದ್ರರೇ ಇಲ್ಲ.
ಚಂದ್ರ ರಾತ್ರಿ ಬರ್ತಾನ, ಸೂರ್ಯ ಹಗ್ಲಿ ಬರ್ತಾನ.
ಅವಿ ನಮ್ಮನೆ ನೀವು ಹೂಸುಳಿ ಮಕ್ಕಳು ಮಾಡಿ ನಮ್ಮ ಸಣ್ಣ ಹುಡುಗರು ಸಹಿತ ಗೊತ್ತೈತಿ, ಸೂರ್ಯ ಹಗಲತ್ತ ಬರ್ತಾನ, ಚಂದ್ರಮ ರಾತ್ರಿ ಬರ್ತಾನಂತಂದ.
ಮತ್ ನೀನ ಕೇಳಾಕತ್ತಿರ್ಲ. ಹಾ, ಯಾವು?
ಅವು ಅಲ್ಲ ಅವಿ, ಅವು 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 ಹೆಂಗ್ರಿ ಕೇಳುದ?
ಇದ್ರ ಬಾಯಲ್ಲಿ ಕೇಳ,
ಕಿವಿಲೆ ಕೇಳಕತ್ತೀನಿ ನಿಂದೆ.
ಎದರ ಕೇಳ್ತಿ ಕೇಳ.
ಅವು ಮಾಳು ಅವು ಇದು ಅಕ್ಕ ಕೂಸಿನ ಯಾಕೆ ಹಿಂಗೆ ಹಿಡಿತಾರೆ ಹೇಳ?
ಹಾ, ಆಡ್ಸಾಕ, ರಂಬ್ಸಾಕ.
ಅಳಕತ್ತಂದ್ರೆ ಕೂಸಿನ ಹಿಂಗ ಹಿಂಗ್ ಹಿಡಿದ್ರ
ಹಾ, ರಂಬ್ಸಾಕ.
ಈಗ ಹಸುದ್ರೆ ಏನಕ್ಕ ಅದನ್ನ ಕೇಳ.
ಇಲ್ಲಿ ನೀ ಹಿಂಗ್ ನಿಲ್ಲೆ, ಹಿಂಗ್ ನಿಲ್ ಅಂದ್ರೆ ಹೋಗ್ತಿ.
ಯಾಕ ಎದಿ ಸಿಡಿಸ್ಲ
ಅಷ್ಟ ಅಷ್ಟ ಅಳಗಾಡ್ಬೇಡ್ಲಿ. ಮಾಳು ಕೂಸಿನ ಯಾಕೆ ಹಿಂಗ್ ಹಿಡಿತಾರ ಅಳಕತ್ತಂದ್ರ?
ಆಡ್ಸಾಕ, ರಂಬ್ಸಾಕ,
ಬಟ ಬಿರ್ಸ್ಲಿ ಹೇಳವಾ.
ಹಿಂಗ್ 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 ಹಿಡಿದ್ರ ಕೂಸ್,
ರಂಬ್ಸಾಕ್.
ಬರ್ಲಿ ವಾರ
ಹಿಂಗ್ ಹಿಡಿದ್ರ ಕೂಸ್ ಗಪ್ಪ ಆಗ್ಬಿಡ್ತೈತಿ.
ಇಲ್ಲ, ಹಾಲು ಕುಡಿಸ್ಬೇಕು.
ಮತ್ ನಿಮ್ಮ ಅಕ್ಕ ಹೆಂಗ್ ಕುಡಿಸ್ತಾಳ?
ಅವ್ರ್ಯಾ ಅವತರದ ಎಷ್ಟು ಕೇಳಾಕ ಎಷ್ಟು ಮಾಡತ್ತೀರಿ?
ಎಲ್ಲಕ್ಕೂ ಅವ್ರೇ ಅವ್ರೇ.
ಇಟ್ಟಲ್ಲಿ ಅದೇನ್ ಗೊತ್ತನ, ಅವ್ರವ್ರ ಸಾಮಾನು ಅವ್ರ ಇದ್ರಾಗ ಇಲ್ಲ ಅಂದ್ರ ಅವ್ರಿಗೆ ಪತ್ತೆ ನಿಲ್ದಂಗ ಆಗೈತೆ.
ಯಾಕಿಲ್ಲ ಅವು?
ನಮ್ಮ ಅಕ್ಕ ದೇವ್ರಿಗೆ ಹೋಗ್ಯಾಳ. ನಾಗಪ್ಪ ಐತಿಲ್ಲ.
ನಾಗಪ್ಪ ಐತಿಲ್ಲ.
ದೇವ್ರಿಗೆ ಹಾಕು. ಹಾ ಹಾ ಹಾ.
ನೋಂದ್ ಏನೋ ಕೊಡಲಕ್ಕಾಗಿ ಸಿಟ್ಟು ಮಾಡೈತಿ, ಅದಕ್ಕ ಹುಣ್ಣಿಮೆಗೆ ಒಳಗ್ ಹೋಗ್ತೈತಿ, ಅಮಾಸಿಗೆ.
ಏ ಅಮಾವಾಸ್ಯೆ ದಿನ ಬರೋನು ಬಾ.
ಮತ್ತು ಮುಂದಿನ ಅಮಾವಾಸ್ಯೆ ತನ ಹೊಯ್ಕೊಳೆ, ಅವಾಗ ಮತ್ತೆ ಆಕಿ ಗಂಡ ಬರ್ತಾನ್ಲಿ.
ಮತ್ತೇನ ಸಪಡ ಸಪ್ ಮೇಲೆ ಜರ್ಗುಂಟೆ ಆಗ್ಲ್ಯಾ?
ಮಾಳು ಅಮಾಸಿಗೆ ಹೊರಗೆ ಬರ್ತಾವ, ನೀವೇ ಒಳಗೆ ಹೋಗ್ತಾವ ಅಂದ್ರೆ ಈ ಒಳಮುಚ್ಕ ಹೊರಮುಚ್ಕ ಅದಾವೇನು? ಹಾ, ವಿಚಿತ್ರ ಅಲ್ಲ.
ಹಾ.
ಏರ್ರಿ ಏರ್ರಿ ತೆಗಿ ತಗೋಲೆ.
ನಾ ಎಲ್ಲಿ ಕೇಳಿಲ್ಲ, ಅಮಾವಾಸ್ಯೆಗೆ ಹಂಗ ಹೊರ ಬರ್ತಾವು?
ಯಾರಿಗೆ ಗೊತ್ತು, ಆಕೆ ಮುಂಬೈಯಿಂದ ಬಂದಾಳಲ್ಲ, ಈ ಸೆಟ್ಟಿಂಗ್ ಇಟ್ಟಿರ್ಬೇಕು. ಇರ್ಲಿ ತಗೋ ತಗೋ.
ಬಾ ಬೋಳಿ ಬಾ.
ಏನ್ ಹೇಳಕತ್ರಿ?
ಯಾಕೆ ಬಿಡಕತ್ತೀರಿ? ಯಾಕೆ ಇಲ್ಲ, ಯಾಕೆ ಬಿಡಕತ್ತೀರಿ ಹೇಳ್ರಿ.
ಬೇರೆ ಬಿರ್ಸಿನ ಬೇರೆ ಕೂತತಿ.
ಏ ಯಾಕೆ ಬಿಡಕತ್ತೀರಿ?
ಮಕ್ಕಳ ಮಕ್ಕಳ ಅಕ್ಕ ಒಂದಿಲ್ಲ, ಯಾಕೆ ಸುಳ್ಳು ಸುಳ್ಳು ಹೇಳತ್ರಿ?
ಸುಳ್ಳು ಸುಳ್ಳು ಹೇಳಿ ಮಕ್ಳಾಕಾವು ಆದಾತು ತಾಯ್ತಾ ಕಟ್ತನೋ ಮಾತ್ರ ನಿಂದೇನ.
ಹಾ ಹಾ ಹಾ. ಅದನ್ನು ಪೂಜೆ ಮಾಡಿ ಇದನ್ನು ಪೂಜೆ ಮಾಡಿ ಉಳ್ಳಾಗಡ್ಡಿ ತಿನ್ನು, ಮೆಣಸಿನಕಾಯಿ ತಿನ್ನು.
ಅದಕ್ಕೆ ಬಿಡಕತ್ತೀರಿ ನೀವು? ಅದಕ್ಕೆ ಬಿಡಕತ್ತೀರಿ ನೀವು?
ಮತ್ರ
ನನ್ನ ಬಡಿಬೇಡ್ರಿ, ಅವನ ಬಡ್ರಿ.
ಸರಳ ಇಬ್ರು ಹೇಳ್ರಿ ಇಲ್ಲಿ.
ಅಲ್ಲ, ನಿಮಗೆ ಮಠಕ್ಕೆ ಬಾ ತಂದ ಬೋಸಡಿ ಮಗ ಯಾರ?
ಮಠಕ್ ಬಾ ಅಂತ ಹೇಳಿದ್ ಬೋಸ್ಲಿ.
ನನ್ನ ಹೊರಗೆ ಪ್ರಚಾರ ಮಾಡಕ್ ಕಳ್ಸಿದ ಬೋಸಡಿ ಮಗ ಯಾವ?